ಲಾಸ್ಟ್ ಕ್ವೆಶನ್. ಈ ಕ್ವೆಶನ್ಗೆ ಸತ್ಯ ಹೇಳ್ತೇನೆ, ನ್ಯೂಲಿ ಮ್ಯಾರಿಡ್ ಆಗ್ಬೇಕು ಅಂತ ಇಲ್ಲ. ಎಲ್ಲಾ ಮ್ಯಾರಿಡ್ ಯಾರಿಗೆ ಮಕ್ಕಳಿಲ್ಲ ನೋಡಿ, ಅವರಿಗೆ ಗ್ಯಾರಂಟಿ ಕೇಳಲಿಕ್ಕೆ ಸಿಗ್ತದೆ. ನನ್ಗೆ ಸಹ ಸಿಕ್ಕಿತು ಒಂದೇ ವರ್ಷಕ್ಕೆ ಗಿಫ್ಟ್. ಶಿಲ್ಪ, ಮದುವೆ ಆಗಿ ಒಂದು ವರ್ಷ ಆಯ್ತು, ಇನ್ನು ಮಕ್ಕಳು ಮಾಡ್ಬೇಕು, ನಮ್ಗೆ ಗುಡ್ ನ್ಯೂಸ್ ಕೊಡಬೇಕು, ಒಳ್ಳೆ ಒಳ್ಳೆ ಊಟ ತಿಂಡಿ ಹಾಕ್ಬೇಕು. ನನ್ನ ಮನಸ್ಸಲ್ಲಿ ಅಬ್ಬಾ, ಇವರಿಗೆ ಊಟ ಕೊಡ್ಲಿಕ್ಕೆ ನಾನು ಇರ್ಬೇಕಾ? ನೋಡಮ್ಮ, ಈಗ ನಿಂಗೆ ಗೊತ್ತುಂಟಲ್ಲ, ಎಲ್ಲಾ ಕಡೆ ಸಮಸ್ಯೆ ಹರಡ್ತಾ ಉಂಟು. ಹೆಣ್ಣು ಮಕ್ಕಳು ಒಂದಲ್ಲ ಒಂದು ಸಮಸ್ಯೆಗೆ ಸಿಕ್ಕಿ ಬೀಳ್ತಾ ಇದ್ದಾರೆ. ಇನ್ನು ನಾಳೆದ ಕತೆ ಹೇಗೆ ಅಂತ ಯಾರಿಗೆ ಗೊತ್ತು? ನಮ್ಗೆ ನೋಡು, ಪ್ರಾಯ ಬರುವುದಲ್ಲ, ಪ್ರಾಯ ಹೋಗುವುದು. ನಾನು ನಿನ್ನ ಏಜಲ್ಲಿ ಇರುವಾಗ ಒಂದೇ ವರ್ಷಕ್ಕೆ ಒಂದು ಹೆತ್ತಿ ಕೊಟ್ಟಿದ್ದೇನೆ, ನಾಲ್ಕು ವರ್ಷಕ್ಕೆ ನಾಲ್ಕು ಹೆತ್ತಿ ಕೊಟ್ಟಿದ್ದೇನೆ. ನಾನು ಹೇಳಿದೆ, ಆಂಟಿ ನಿಮ್ಗೆ ಉಷ್ಣ ಬಾರಿ ಅಲ್ಲ, ನಿಮ್ಗೆ ಜೀರಿಗೆ ಕಷಾಯ ಕೊಡ್ಲಿಲ್ವಾ? ಬೊಂಡ ಸ್ಟಾಕ್ ಅಲ್ಲಿ ಇರ್ಲಿಲ್ವಾ? ಭಯಂಕರ ಮಾತ್ರ ಇದು, ಭಯಂಕರ ಒಂದು ಅವಸ್ಥೆ ಇದು. ಭಾರಿ ಉಷ್ಣದವರು ಇವರು. ಎಂತದ ಶಿಲ್ಪ ಹಾಗೆಲ್ಲ ಹೇಳಿದೆ ನೀನು? ನೋಡಿ ದಿಶಾ, ಅದಕ್ಕೆ ಹೇಗೆ ಹೇಗೆ ನಮ್ಮ ಮಕ್ಕಳು ಮಾತಾಡ್ತಾರೆ ನೋಡಿ. ಈಗ ನೋಡು, ನಾನು ಹೇಳುದು ಕೇಳು, ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಮಾತಾಡ್ತಾ ಇದ್ದೇನೆ ನಿನ್ನ ಹತ್ರ. ಒಂದು ಹೆರು ಟೈಮ್ ಆಗಿದೆ ನಿಂದು, ಇನ್ನು ಪ್ರಾಯ ನಮ್ಗೆ ಬರುದಲ್ಲಮ್ಮ ಹೋಗುದು, ಬರುದಲ್ಲಮ್ಮ ಹೋಗುದು. ಆಂಟಿ, ಈಗ ನಾನ್ ಸಹ ನಿಮ್ಗೆ ಹಾಗೆ ಒಂದು ಅಡ್ವೈಸ್ ಕೊಡ್ಲಿಕ್ಕಿದ್ದೇನೆ. ನಿಮ್ದು ಪ್ರಾಯ ನೋಡಿ, ಬರುದಲ್ಲ ಆಂಟಿ ಹೋಗುದು, ಬರುದಲ್ಲ ಆಂಟಿ ಹೋಗುದು. ಎಷ್ಟು ಜಾಲಿ ಮಾಡ್ಲಿಕ್ಕೆ ಮಾಡಿ, ನಾಳೆ ಗೊತ್ತಕ್ಕಂದ್ರು. ಸೊ ಇಂಥ ರಿಲೇಟಿವ್ಸ್ ಎಲ್ಲಾ ಕಡೆ ನಿಮಗೆ ಕಾಣ್ಲಿಕ್ಕೆ ಸಿಗ್ತಾರೆ. ವಿಷಯ ಇಷ್ಟೇ, ಎಲ್ಲ ಶಿಲ್ಪ ಅಲ್ಲ ಆನ್ಸರ್ ಮಾಡ್ಲಿಕ್ಕೆ. ಆದ್ರೆ ಅಟ್ಲೀಸ್ಟ್ ನನ್ನಿಂದ ಸ್ವಲ್ಪ ಕಲ್ತ್ಕೊಂಡು ಹೋಗಿ ಆಯ್ತಾ? Thanks ಬೇಡ, ಇದು ಇಟ್ಕೊಳ್ಳಿ, ತೊಂದರೆ ಇಲ್ಲ.